ुडिल्लीय नाम तंग्या बंदार शन मनी बिण क जो, जो। नम तंग्यार बंदार शिवन मनी बगणक जोजोयम तंग्यारु बंदार शिवन मनी बगण क जोज जो। நம்ம தங்கியாரு வந்தார சிவன்மனை பாகின ஜோஜோத்தே கை ச்செலவ ஓத்தூலவரைய துளி நீரவளவ ஓ தத்தே வண்ட நம்ம மித்திரோ வந்தாரோஜோ ಕಣಬಾಗಿಣ ಜೋ ನಮ್ಮ ಮಿತ್ರರು ಬಂದ ಹಾಡ <coughs> ರಾಡ Lali Nanta tak karya ಮಗನ ಹೆಸರೇ ನವ್ವ ಜೋಜೋ ಬನ್ನಿ ರೇ ಅಕನಿ ನ ಮಗನ ಹೆಸರೇ ಜೋ ಜೋಜೋ ಬನ್ನಿ डलिंग नंता करिय रवा जो जो बनी रे जन कियागा तोटल जो जो बनी रे जानकिया गौन की तोटल जो जो बनी रे आकनी नु मगा नया सरे नवा जो जो बनी रे आकनी नु मगानाया सरे नवा जो जजो बनी रे ಆಕನೆ ನಮಗನ ಹೆಸರೇ ನవ్వ ಜೋ ಜೋ ಬನ್ನಿರೆ ಆಕನೆ ನಮಗನ ಹೆಸರೇ ನవ్వ ಜೋ ಜೋ ಬನ್ನಿರೆ ಆಕನೆ ನಮಗನ ಹೆಸರೇ ನవ్వ ಜೋ ಜೋ ಬನ್ನಿರೆ ಲಚನ ಶಿದಲಿಂಗನಂತ ಕರಿಯಾರವ ಜೋ ಜೋ ಬನ್ನಿರೆ ಲಚನ ಶಿದಲಿಂಗನಂತ ಕರಿಯಾರವ ಜೋ ಜೋ ಬನ್ನಿರೆ ಲಚ್ಚಣ ಸಿದ್ಧಂಗನಂತ ಕರ್ಯ ಜೋ ಜೋಜೋ ಬನ್ನಿ ರೇ ಲಚ್ಚಣ ಸಿ ದಿಂಗ ನಂತ ಕರ್ಯ ರವ ಜೋಜೋ ಬನ್ನಿ ರೇ ನಗ ಕುಣ ಕಿ ತೋಟಲ ಜೋಜೋ ಬನ್ನಿ ರೇ ಆಕನ ಮಗನ ಹೆಸರು ನೌಜ ಜೋಜೋ ಬನ್ನಿ ರೇ ಆಕನ ಮಗನ ಹೆಸರು ನೌವ ಜೋ ಜೋ ರೇ <णिया> आकाने न मगना हे जो जोजो बनी रे आकाने न हसरे नौवा जो जो बनी रेका न मगना हसरे नौ जो जो बनी रे श्री शैल अनंत कर रवा जो जो बनी रे श्री मल्लय अनंत कर रवा जो जो बनी रे శ్రీశైలం అల్లన అంత కరియ రేవ జోజో బీ రే శ్రీశైల అయ్యనంత కరియరేవా జోజో బీ రేంత కొళ్ గోపి

भवानी भवानी कुर्र लक्ष्मी लक्ष्मी कुर्र अकमादेवी अकमादेवी कुर्र देवी मादेवी कुर्र ऐसा ಮಲಕರಿಸಿದ್ದ ಹ್ಯಾಂಗ ಹುಟ್ಟಿದ್ದ ಮುತ್ಯ ಮುಗಿಸಿದ್ದ ವರವ ಕೊಟ್ಟಿದ್ದ ವರವದಿಂದಲೇ ದೇವ ಉತ್ಪನ್ನಾಗಿದ್ದ ಹಿಂಗ ಚೆಂದಾಗಿ ತೂಗಾರೆ ಮುತ್ತಿನ ತೊಟ್ಟಿಲ್ಲ ಜೋ ಜೋ ತೊಟ್ಟಲ ಜೋಜೋ ಹಿಂಗ ಚಂದಾಗಿ ತೂಗರಿ ಮುತ್ತಿನ ತೊಟ್ಟಿಲ ಜೋಜೋ ಹಿಂಗ ಚಂದಾಗಿ ತೂಗರಿ ಮುತ್ತಿನ ತೊಟ್ಟಿಲ ಜೋಜೋ ಯಾವ ಆವ ಸಂಕದ ಗೌಡ ಸುದ್ದಿ ಕೇಳಿದ್ದ ಬೇಗ ಬೆಳಗ್ಗೆದ್ದು ಬುತ್ತಿ ಮಾಡಿದ್ದ ಇವರ ಪಟ್ಟಣಕ್ಕೆ ಮರಳಿ ಬಂದಿದ್ದ ಮಗಳ ಕಣ್ಣವು ಕಳುರ ಅಂತ ಸಿದ್ಧರಿ ಜೋ ಜೋ ಮಗಳ ಕಣ್ಣವು ಕಳುರ ಅಂತ ಸಿದ್ಧರಿ ಹೇಳಿದ ಜೋಜೋ ಕಣ್ಣಮಗೆ ಮುದ್ದಿನ ಹೇಳಿ ಮಗಳಿಗೆ ಜೋಜೋ ಮಗಳಿಗೆ ಕಳುರಂತ ಸಿದ್ಧರಿಗೆ ಹೇಳಿದ್ದ ಶ ಕಳವುದಿಲ್ಲ ನಿಮ್ಮ ಇವ ಪಿಂಡಣ ನಿಮ್ಮಲ್ಲಿ ದಕ್ಕುವುದಿಲ್ಲ ಹಿಂಗ ಸಿದ್ಧರ ಜಡಿ ನೀರಪ್ಪರ ಊರಿಗೆ ಬ್ಯಾಡಂದ ಜೋ ಹಿಂಗ ಸಿದ್ಧರ ಜಡಿ ನಿರಪರ ಊರಿಗೆ ಬ್ಯಾಡಂದ ಸಿದ್ಧಾರುಡರಿಗೆ ಪರವೂರ ಬ್ಯಾಡಂದ ಜೋಜೋ ಹಿಂಗ ಸಿದ್ಧಾರುಡರಿಗೆ ಪರವೂರ ಬ್ಯಾಡಂದ ಜೋಜೋ ಸಿದ್ಧರ ಮಾತ್ ಮೀರಿ ಕರ್ಕೊಂಡೆ ಹೋದ ಧ್ಯಾಗ ದೇವರ ಹರಭಟ ಮಾಡಿದ್ದ ಗಡಗಡ ಗಡಗಡ ಗದ್ದಾರ ಸಿದ್ಧ ಸಿದ್ಧರ ಮಾತ್ ಮೀರಿ ಕರ್ಕೊಂಡೆವು ಮಗಳಿಗೆ ಮೊಮ್ಮಗನಿಗೆ ಸೋಸಿ ನೋಡಿದ್ದ ಇವರ ಪಟ್ಟಣಕ್ಕೆ ಮರಳಿ ಬಂದಿದ್ದ ಶಿದ್ದರನ ಪದಮಾವತಿನ ಶರಣ ಮಾಡಿದ್ದ ಹಿಂಗ ಮಲಕರ ಸಿದ್ದನ ಕೀರ್ತಿ ಜಗದೋಳು ಸಾರಿದ್ದ ಜೋ हिङ्ग मलकर सीर्ति नाडो सार जो जोड म जो जो सत्य मलकर... कुडि <णाड़ा> जो पढिरी नलिन दाडी ಸರಣಿ ಕನ್ನವ್ವನ ಮಗನ ಕೊಂಡಾಡಿ ಹಿಂಗ ಜೋ ಎಂದು ತೂಗಿರಿ ಅಮ್ಮೊಗಿಸಿದ್ದನ ಜೋ ಜೋ ಹಿಂಗ ಜೋ ಎಂದು ತೂಗಿರಿ ನಾಡಗೌಡಿಸಿದ್ದನ பாிய கைச்சலவாளி ஹூச்சலவழியாக நிறைய திழி நீர் வல்லவாழிய கொல்ல உடையண்ட நம்ம பாலியாரு வந்தாரின் மணி வாகண்கோஜோ நம்ம பாலியாரு வந்தாரின் மணி வாகிணோஜோ நம்ம பா ರು ಶಿವನ ಶಿವನ್ಮನಿ ಬಾಗಿಲ ಜೋ ಜೋ ನಮ್ಮ ಬಾಲ್ಯರು ಶಿವನ ಶಿವನ್ಮನಿ ಬಾಗಿಲ ಕ ಜೋ ನಿಂಬಿಯ ಕಾಯಿ ಚಲವ ನಿಂಬಿ ಹೂ ಚೊಲವ ನಿಂಬ್ಯಾನರಿ ಎಳಿ ಒಲವ ನಿಂಬಿಯ ಗೊಲ್ಲ ಉಡಿಯಲ್ಲಿಗೊಂಡ ஜோோ நம்ம ரூ வந்தார அக்கன்கோஜோ நம்ம ரம் வந்தார்கன ஜோஜோ தங்கின காய் ச்சலவ டெங்கினூலவ டெங்குளீர் வலவ டெங்கின காயி உடைய शिवून मनी बागीण क जो जोय ना मातंग्या शिवन शिवून मनी बागीण क जो जोय तंग्या रू बांदार शिवननी बागीण जो जो नामातंग्या रु शिवन मनी बागीण क जो जो ओता ते काय चलव ओत तू ओ

न मित्र बंदार अखण बघण क जोजो शीत वनवसा न परी जो जोय शीत वनवसागळ ना परी जो जोय शीता वनव्या न परी जोजो जो। ಸೀತ ಝಗಳಾಳ ನಾನ ಪರಿ ಜೋಜೋ ಶೀತನ ಕೈ ತಂದು ಹಚ್ಚರರ ಶೀಣ ಸುತ್ತರ ಸುರಗಿ ಕಟ್ಟರ ಕಂಕಣ ಮದವಿ ಅಂದರದ ಗೊಂದರ ತಿಳಿಸೋಬನ ಶೀತಾನ್ ಮದವಿ ಬಂದರಲ್ಲಿ ರಾಮ ರಕ್ಷಿಮಣ ಜೋಜೋ ಸೀತಾನ್ ಮದುವಿಗೆ ಬಂದ ಿ ರಾಮ ಲಕ್ಷ್ಮಿ ಜೋ ಜೋಜೋ ಸೀತಾನ್ ಮದುವಿಗೆ ಬಂದಾರಲ್ಲಿ ರಾಮ ಲಕ್ಷ್ಮಿ ಜೋ ಜೋಜೋ ಸೀತಾನ್ ಮದುವಿಗೆ ಬಂದಾರಲ್ಲಿ ರಾಮ ಲಕ್ಷ್ಮಿ ಜೋ ಜೋಜೋ ಬಂಜಿಯಾಡಿದ ಮಾತಾ ಮನಸ್ಸಿಗೆ ತಂದು ಬಂಜಿಗೆ ನೆಂಬಿ ಶಿವಯೋಗಿ ಬಂದು ಬಂಜಿಗೆ ಮಕ್ಕಳ ಕೊಡಬೇಕೇಳಂದು हिंग चिकावालारी गेला मकाळ कोट जो जो हिंग चिकावाल गेला मकाळ कोवाट जो जोय हिंग चिकावाल गेला मकाळ जो जो

சி ஜோஜோ இங்க அக்க ஹுட்டாளுந்த கையாடு சே ஜோஜோ இங்க அக்க ஹுட்டாளுந்து கையாடு சீ ஜோஜோட அண்ணா தந்தன தொட்டில பூஜை மாந்த சோபுஷி கண்ட मादेवी मादेवी जो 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 जोजो हिंगर गडकि अकमादेवी जोजो तोटला गणेनगेळवळी चिंती मय्या ह्याळ मोतीन काडब्या रत्ना यसरा हिंगस इडब जो जो ಸೋಜೋಯ್ ಹಿಂಗ ಹೆಸರ ಇಡಬಾರ ಜೋ ಹಿಂಗ ಜೋ ಸಾದರತ್ತೀಸೋಜೋ ಹೆಸರಿಡವಾಗ ಹಸ್ತ ಏನೇನ ವಸ್ತದ ಮ್ಯಾಲೊಂದು ಹಸ್ತದ ಖಡಗ ಖಡಗ ಕಾಂಚೇರಿ ನಡಗಿ ವಡ್ಡೆ ಹಲೋ ಹಲೋ ಆಯ್ತು ರೀ ಅಮ್ಮ ಹಲೋ ಈ ನಮ್ಮ ಮಹಾದೇವಿ ತೊಟ್ಟಿಲ ಕಾರ್ಯಕ್ರಮ ತೊಟ್ಟಿಲ ಕಾರ್ಯಕ್ರಮಕ್ಕೆ ದಾನಿಗಳು ತೊಟ್ಟಿಲು ಕೊಟ್ಟಿಲು ಸೇವೆ ರೇವಣಸಿದ್ದಯ್ಯ ಬಸಯ್ಯ ಹಿರೇಮಠ ಇವರು ತೊಟ್ಟಿಲು ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಶಿವಪ್ಪ ಅಕ್ಕುಕೋಟ ಇವರು ಅಕ್ಕ ಮಹಾದೇವಿ ಅಕ್ಕ ಮಹಾದೇವಿಯವರಿಗೆ ಹಾಡಗಲ್ಗೆ ತಂದಿದ್ದಾರೆ ಹಾಗೂ ಶಂಕರ್ಲಿಂಗ ಶ್ರೀಮಂತ ನಾಗುಣಸುರ್ ಇವರು ನಿಂಗಾಕಾರ ಕೊಟ್ಟಿದ್ದಾರೆ ಹಾಗೂ ಸೈಬಣ್ಣ ಶ್ರೀಮಂತ ಪುಲಾರಿ ಇವರು ಬೆಳ್ಳಿ ಚೈನ ಕೊಟ್ಟಿದ್ದಾರೆ ಶಂಕರ್ಲಿಂಗ ತಡಲಿಗೆ ಇವರು ಬಂಗಾರದ ಓಲೆ ಕೊಟ್ಟಿದ್ದಾರೆ ಪ್ರಭುಲಿಂಗ ನಾಮಿ ಇವರು ಕೂಡ ಕೈಕಾಟು ಕೊಟ್ಟಿದ್ದಾರೆ ಹಾಗೂ ಮಹಾದೇವಿ ಇವರು ತಾವೆಂದರು ಈ ತೊಟಿಲ್ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂದು ರೂಪಾಯಿ ಮತ್ತು ಶಂಕರಮ್ಮ ನಡಿಗೆರಿ ಇವರು ಕೂಡ ಒಂದು ನೂರ ಒಂದು ರೂಪಾಯಿ ಗುರುಶಿದಪ್ಪ ಇಶ್ರಗೊಂಡ ಒಂದು ನೂರ ಒಂದು ರೂಪಾಯಿ ಬಸವಣ್ಣ ಚೋರ್ಗಿ ಇವರು ಐವತ್ತೊಂದು ರೂಪಾಯಿ ಪ್ರಭು ಅಜಗೊಂಡ ಇವರು ಐವತ್ತು ರೂಪಾಯಿ ಗುಂಡು ಇಸ್ರಗೊಂಡ ನೂರ ಒಂದು ರೂಪಾಯಿ ಗುರಪ್ಪ ಮೈನಳ್ಳಿ ಐವತ್ತು ರೂಪಾಯಿ ಸುಧಾಕರ್ ಲುಪ್ಪತ್ತಿ ಇವರು ಕೂಡ ತೊಟಿಲ ಕಾರ್ಯಕ್ರಮಕ್ಕೆ ಒಂದು ನೂರ ಒಂದು ಹಾಗೂ ಶ್ರೀಗಳಿಗೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ರಾಜು ಬಬಲಾದ ಇವರು ಕೂಡ ಐವತ್ತು ರೂಪಾಯಿ ಗಂಗ ಗಂಗಪ್ಪ ವಾಮ ಇವರು ಕೂಡ ಐವತ್ತು ರೂಪಾಯಿ